ಇಲ್ಲ ನಮಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಸಾವಿರದ ನಾನೂರು ರೋಟ್ ಬಂದಿತ್ತು ಅಲ್ಲ ಸ್ವಲ್ಪ ಎರಡು ಪಂಚಾಯಿತಿ ಸೇರಿ ಮೂರು ಸಾವಿರದ ನಾನೂರು ರೋಟ್ ಬಂದಿತ್ತು ಪಾರ್ಲಿಮೆಂಟ್ ಅಲ್ಲಿ ಎರಡ್ ಸಾವಿರ ಪ್ಲಸ್ ಆಗಿದೆ ಈ ಪಟ್ಟಣ ಪಂಚಾಯತ್ ನಲ್ಲಿ ಸಾವಿರದ ಆರ್ನೂರು ರೋಟು ಪ್ಲಸ್ ಆಗಿದೆ ಓಟ್ ಪ್ಲಸ್ ಆಗಿದ್ದೀವಿ ಇದಾಗಿದೆ ಮಾತ್ರ ಅದು ನಮ್ಮ ಕ್ಯಾಂಡಿಡೇಟ್ ಒಂದು ಐದು ಕ್ಯಾಂಡಿಡೇಟ್ ಬಂದ್ಬಿಟ್ಟು ಕಮ್ಮಿ ಓಟಲ್ಲಿ ಸೋತಿದ್ದೆ ಅದು ನಾವು ಅಲ್ಲಿ ಓಟ್ ತುಪ್ಪ ತೊಗೊಂಡಿದ್ವಿ ಸೋತಿದ್ದೀವಿ ಯಾಕಂದ್ರೆ ಬಿ ಜೆ ಬಂದಿದೆ ಬಂದಿದೆ ಕಾಂಗ್ರೆಸ್ಗಾರು ಬಂದಿದೆ ಜೆ ಡಿ ಎಸ್ಗೆ ನಾಲ್ಕು ಬಂದಿದೆ ಅವ್ರು ಮೆಜಾರಿಟಿ ಇದೆ ಅವ್ರು ಮಾಡ್ಬೋದು ಅವ್ರಿಗೆ ತೊಡಕ ಅಂತ ಏನೂ ಇಲ್ಲ ನಾವು ನಮ್ಮ ಓಟ್ ಏನಿತ್ತು ನಮಗಿನ್ನ ಜಾಸ್ತಿ ಬಂತು ಅಸೆಂಬ್ಲಿಗೆ ಬಂದಿದ್ದಕ್ಕಿಂತ ಪಾರ್ಲಿಮೆಂಟಲ್ಲಿ ಜಾಸ್ತಿ ಬಂತು ಪಾರ್ಲಿಮೆಂಟ್ ಬಂದಿದ್ದಕ್ಕಿಂತ ಪಟ್ಟಣ ಪಂಚಾಯತಿಯಲ್ಲಿ ಜಾಸ್ತಿ ಬಂದಿದೆ ನಮ್ಮ ಓಟ್ ನಮ್ದೇ ಓಟ್ ಏನು ಕಮ್ಮಿ ಆಗಿಲ್ಲ ಪರ್ಸೆಂಟೇಜ್ ಕಮ್ಮಿ ಆಗಿಲ್ಲ ಅಲ್ಲೊಂದು ಬೂದಲ್ಲಿ ಬಂದ್ಬಿಟ್ಟು ನನಗೆ ನನ್ನ ಎಲೆಕ್ಷನ್ ಹದಿಮೂರು ಓಟ್ ಬಂದಿದ್ದೆ ಇವತ್ತು ಇನ್ನೂ ರೋಡ್ ಬಂದಿದೆ ಹದಿಮೂರು ರೋಡ್ ಬಂದಿರುವಂತಹ ಬೂತಲ್ಲಿ ಇನ್ನೂ ರೋಡ್ ಬಂದಿದೆ ನಾವು ಡೆವಲಪ್ ಆಗಿದೆ ಅಂದ್ರೆ ಅವ್ರಿಗೆ ಮೆಜಾರಿಟಿ ಬಂದಿದೆ ಅವ್ರಿಬ್ರಿಗೂ ಸೇರಿ ಮೆಜಾರಿಟಿ ಬಂದಿದ್ದು ಸಂತೋಷ ಮಾಡಿ ಇದೆಲ್ಲ ಬಂದ್ಬಿಟ್ಟು ನಾವು ಚುನಾವಣೆ ಯಾವಾಗ ಸ್ಟಾರ್ಟ್ ಆಯ್ತು ಅವಾಗಿಂದ ಹೇಳ್ಕೊಂಡು ಬರ್ತೀವಿ ಈ ಚುನಾವಣೆ ಮುಂದಿನ ಚುನಾವಣೆಗೆ ದಿಕ್ಸೂಚಿ ದಿಕ್ಸೂಚಿ ಅಂತ ಹೇಳ್ತಾ ಇದಾರೆ ನಾನು ಇಲ್ಲಿ ಚುನಾವಣೆ ನಿಂತಾಗ ನೀ ಎಲ್ಲರೂ ಹೇಳ್ತಾ ಇದ್ರು ಸೋಲ್ತಾರೆ ಸೋಲ್ತಾರೆ ಮುಗಿತು ಇವ್ರ ಕಥೆ ಇಲ್ಲಿಗೆ ಮುಗೀತು ಅಂತ ಹೇಳಿದ್ರು ಜನ ಯಾರನ್ನ ಸೋಲಿಸ್ತಾರೆ ಯಾರನ್ನು ಗೆಲ್ಲಿಸ್ತು ಅಂತ ನಿಮಗೆ ಗೊತ್ತಿದೆ ಅದೆಲ್ಲ ಯಾವ ಚುನಾವಣೆ ಯಾವುದಕ್ಕೂ ದಿಕ್ಸೂಚಿ ಅಲ್ಲ ಯಾವ ಚುನಾವಣೆಯಲ್ಲಿ ಯಾವುದಕ್ಕೂ ದಿಕ್ಸೂಚಿ ಅಲ್ಲ ಇವಾಗಿರೋ ಪರಿಸ್ಥಿತಿ ಯಾವುದೇ ವ್ಯಕ್ತಿ ಮೇಲೆ ಹೋಗುತ್ತೆ ವ್ಯಕ್ತಿ ಮೇಲೆ ಆಗುತ್ತೆ ಒಳ್ಳೆಯವನ ಕೆಟ್ಟವನ ನೋಡಿಕೊಂಡು ಓಟ್ ಹಾಕೋದು ಹೆಂಗೆ ಅನ್ನೋದು ವ್ಯಕ್ತಿ ಮೇಲೆ ಹೋಗುತ್ತೆ ಆದ್ದರಿಂದ ಇದೆಲ್ಲ ಯಾವುದು ಯಾವ್ದು ದಿಕ್ಸೂಚನೆ ಆಗೋದಿಲ್ಲ ಅವ್ರಿಗೆ ದಿಕ್ಸೂಚಿ ಅಂತ ಅವ್ರು ಇಟ್ಕೊಳ್ಳೋಕಿಂದ ಇಟ್ಕೊಳ್ಳಿ ಒಳ್ಳೆ ಕಾಲ